ಕುಶಾಲಪುರ ಎನ್ನುವ ಗ್ರಾಮದಲ್ಲಿ ಕೀರ್ತಿ ಎಲ್ಲರ ಜೊತೆ ಸಂತೋಷವಾಗಿ ಆಟವನ್ನು ಆಡ್ತಾ ಇದ್ಲು. ಕೀರ್ತಿಯನ್ನು ಎಲ್ಲರೂ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು. ಹೀಗಿರುವಾಗ ಒಂದು ದಿನ ಕೀರ್ತಿಯ ತಾಯಿ ಅನಾರೋಗ್ಯದಿಂದ ಸಾವನ್ನಪ್ಪಿದ್ರು. ಅದ್ರಿಂದ ತುಂಬಾನೇ ಮನಸ್ಸು ನೊಂದಂತಹ ಕೀರ್ತಿ ಮನೆಯಲ್ಲಿ ಯಾವಾಗ್ಲೂ ಅಳುತ್ತಾನೇ ಇದ್ಲು. ಅದನ್ನು ನೋಡಿದ ಅವಳ ತಂದೆ ಎರಡನೇ ವಿವಾಹವಾದ. ಕೀರ್ತಿಯ ತಂದೆ ಬೆಳಿಗ್ಗೆ ಕೆಲ್ಸಕ್ಕೆ ಹೋದ್ರೆ ರಾತ್ರಿಯ ಮನೆಗೆ ವಾಪಸ್ ಬರ್ತಾ ಇದ್ದ. ಅದುವರೆಗೂ ಕೀರ್ತಿ ತನ್ನ ಸವತಿ ತಾಯಾದ ಸುಜಾತನ್ ಜೊತೆನೇ ಇರ್ಬೇಕಾಗಿತ್ತು. ಕೀರ್ತಿ PUC ಓದ್ತಾ ಇದ್ಲು. ಸೆಕೆಂಡ್ PUCಯಲ್ಲಿ ಅವಳು ಒಳ್ಳೆ ಅಂಕಗಳನ್ನು ತೆಗೆದುಕೊಂಡ್ಲು ಅಂತ, ಅಪ್ಪ, ನಾನು ಸೆಕೆಂಡ್ PU public ಎಕ್ಸಾಮಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದೀನಿ ನೋಡಿ ಅಪ್ಪ. ಹಬ್ಬ, ತುಂಬಾ ಸಂತೋಷ ಕಣಮ್ಮ. ನೀನು ಇಷ್ಟೊಂದು ಓದಿ ಚೆನ್ನಾಗಿ ಮಾರ್ಕ್ಸ್ ತಗೋತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಹೌದು, ಮುಂದೆ ಏನ್ ಮಾಡ್ಬೇಕು ಅಂತಿದ್ದೀಯಾ? ಅಪ್ಪ, ನನ್ನ ಗೆಳತಿಯರೆಲ್ಲ ಮುಂದಿನ ವಿದ್ಯಾಭ್ಯಾಸಕ್ಕೋಸ್ಕರ ಪಟ್ನಕ್ಕೆ ಹೋಗೋಣ ಅಂತ ಇದ್ದಾರೆ. ನಾನು ಕೂಡ ಅವ್ರ ಜೊತೆ ಸೇರಿ ಪಟ್ನದಲ್ಲಿ ಹೋಗಿ ಓದೋಣ ಅಂತ ಇದ್ದೀನಿ. ಹಾಗಾದ್ರೆ ನಿನಗೆ ಓದ್ಬೇಕು ಅನ್ಸುತ್ತಾ? ನಿನಗೆ ಎಷ್ಟು ಓದ್ಬೇಕೋ ಅದುವರೆಗೂ ನೀನು ಓದಮ್ಮ. ನಿನ್ನ ಓದಿಸುವಂತಹ ಜವಾಬ್ದಾರಿ ನನ್ನದು. ಏನೋ, ಅವಳನ್ನ ಓದಿಸ್ತೀರಾ? ನೀವು ಸ್ವಲ್ಪ ಆದ್ರೂ ಆಲೋಚನೆ ಮಾಡ್ತಾ ಇದ್ದೀರಾ? ಇವಾಗ ಮುಂದಿನ ದೊಡ್ಡ ವಿದ್ಯಾಭ್ಯಾಸಕ್ಕೋಸ್ಕರ ಅವಳಿಗೆ ಹಣವನ್ನು ಖರ್ಚು ಮಾಡಿದ್ರೆ ಮುಂದಿನ ಅವಳ ಜೀವನಕ್ಕೋಸ್ಕರ ಏನ್ ಮಾಡ್ತೀರಾ? ಇವಾಗ್ಲೇ ಅವಳನ್ನ ಓದಿಸ್ಬೇಕು ಅಂತ ಸಾಲ ಏನಾದ್ರೂ ಮಾಡಿ ಓದಿಸಿದ್ರೆ ಮುಂದೆ ಅವಳಿಗೆ ಮದ್ವೆ ಆಗುವಾಗ ವರದಕ್ಷಿಣೆ ಕೊಡ್ಬೇಕಲ್ವಾ? ಆವಾಗ ಮುಂದಕ್ಕೆ ಏನ್ ಮಾಡ್ತೀರಾ? ಸಾಲ ಮಾಡಿದ್ರೆ ನಮ್ಮಿಂದ ತೀರ್ಸಕ್ಕಾಗುತ್ತಾ? ಹೌದು, ಅವಳು ಈಗೇನೆ ಮುಂದೆ ಮುಂದೆ ಓದ್ತಾ ಹೋದ್ರೆ ಅವಳಿಗೆ ಮದ್ವೆನ ಮಾಡುವಾಗ ಚೆನ್ನಾಗಿ ಓದಿರುವ ಹುಡುಗನನ್ನ ನೋಡಿನೇ ಅವಳಿಗೆ ಮದ್ವೆಯನ್ನು ಮಾಡ್ಬೇಕು. ಓದಿರುವ ಹುಡುಗ ಅಂದ್ರೆ ವರದಕ್ಷಿಣೆನ ಜಾಸ್ತಿ ಕೊಡ್ಬೇಕಾಗುತ್ತೆ. ಅದಕ್ಕೆ ಅವಳನ್ನ ಮುಂದಿನ ವಿದ್ಯಾಭ್ಯಾಸಕ್ಕೇನು ಕಳ್ಸದ್ ಬೇಡ. ಅದಕ್ಕೆ ಬದ್ಲು ಬಟ್ಟೆ ಹೊಲಿಲಿಕ್ಕೆ ಏನಾದ್ರೂ ಕಳ್ಸಿ. ಆವಾಗ ಅವಳು ಕೈ ಕೆಲ್ಸನೂ ಆಗುತ್ತೆ, ಅವಳಿಗೆ ನಾಲ್ಕು ದುಡ್ಡು ಸಂಪಾದನೆ ಮಾಡುವ ರೀತಿ ಕೂಡ ಆಗುತ್ತೆ. ಅವಳ ಜೀವನನ ಅವಳೇ ನೋಡ್ಕೋತಾಳೆ. ಅದು ಬಿಟ್ಬಿಟ್ಟು ನನ್ ಮಗಳು ಚೆನ್ನಾಗಿ ಓದಿದಾಳೆ ಚೆನ್ನಾಗಿ ಓದಿದಾಳೆ ಅಂತ ಹೇಳ್ಕೊಳಕ್ಕೆ ನಿಮ್ಗೇನಾದ್ರೂ ಚೆನ್ನಾಗಿದ್ಯಾ? ಅದು ಅಲ್ಲ ಸುಜಾತ, ಅವಳು ಇನ್ನೂ ಸಣ್ಣ ಹುಡುಗಿ. ಇವಾಗ್ಲೇ ಯಾಕೆ ಅವಳನ್ನ ಮದ್ವೆ ಮಾಡಿಸೋದು? ಅದು ಅಲ್ಲದೆ ಕೆಲ್ಸಕ್ಕೆ ಕಳ್ಸೋದು? ಅದಕ್ಕೇನೆ ನಾನು ಕೂಡ ಆಲೋಚನೆ ಮಾಡ್ತಾ ಇದ್ದೆ. ಅವಳಿನ್ನೂ ಸಣ್ಣ ಹುಡುಗಿ ಅಲ್ವಾ? ಹೆತ್ತವರಿಗೆ ಯಾವಾಗ್ಲೂ ಅವರವರ ಮಕ್ಕಳು ಬೆಳೆದ ಹಾಗೆ ಕಾಣೋದಿಲ್ಲ ರೀ. ಯಾವಾಗ್ಲೂ ಮಕ್ಕಳು ಸಣ್ಣ ಮಕ್ಕಳಂಗೇನೆ ಕಾಣೋದು. ಮಕ್ಕಳು ಯಾವಾಗ್ಲೂ ಅವರ ಫ್ರೆಂಡ್ಸ್ ಏನ್ ಮಾಡ್ತಾರೆ ಅದನ್ನೇ ತಾನೇ ನೋಡಿ ಮಾಡೋದು. ಆದ್ರೆ ನಾವು ಅವರನ್ನು ಎತ್ತವರು, ನಮಗೆ ಗೊತ್ತಿರ್ಬೇಕಲ್ವಾ ಮಕ್ಕಳಿಗೆ ಯಾವುದು ಒಳ್ಳೇದು ಯಾವುದು ಕೆಟ್ಟದು ಅಂತ. ಅದು ಮಾತ್ರ ಇಲ್ಲದೆ ಇನ್ನೊಬ್ಳು ಮಗಳಿದ್ದಾಳೆ, ಅವಳನ್ನ ಕೂಡ ಓದಿಸ್ಬೇಕಲ್ವಾ?
ಹೀಗೆ ಸುಜಾತಳ ಮಾತು ಕೇಳಿದಾಗ ಅವಳ ಗಂಡ ಸರಿ, ಇನ್ನು ಯಾಕೆ ಮಗಳನ್ನು ಓದ್ಸೋದು, ಮನೆ ಕೆಲ್ಸ ಕಳ್ಸೋಣ ಅಂತ ಆಲೋಚನೆ ಮಾಡ್ದ. ಇದೇ ಸರಿಯಾದ ಸಮಯ ಅಂತ ಸುಜಾತ ಎಲ್ಲ ಕೆಲ್ಸವನ್ನು ಕೀರ್ತಿ ಕೈಯಲ್ಲೇ ಮಾಡಿಸ್ತಾ ಇದ್ಲು. ಏನೇ, ಇಷ್ಟು ವರ್ಷ ನೀನು ಓದ್ತಾ ಇದ್ದೆ ಅಲ್ವಾ, ಅದು ಸಾಕಾಗಲ್ವಾ? ಇನ್ನು ಮುಂದಿನ ವಿದ್ಯಾಭ್ಯಾಸಕ್ಕೋಸ್ಕರ ಪಟ್ನಕ್ಕೆ ಹೋಗ್ಬೇಕಾ? ಮೊದ್ಲು ಮನೆ ಕೆಲ್ಸನ ಕಲ್ತ್ಕೋ. ಇಲ್ನೋಡು, ಹೊರಗಡೆ ನನ್ ಬಟ್ಟೆ ನಿನ್ ತಂಗಿ ಬಟ್ಟೆ ಎಲ್ಲ ಹಾಕಿದೀನಿ, ಅದ್ನೆಲ್ಲ ಒಗ್ದಾಕಿ ಪಾತ್ರೆ ತೊಳೆದು ಆಮೇಲೆ ಬಂದು ಅಡಿಗೆ ಮಾಡು. ಚಿಕ್ಕಮ್ಮ, ನನಗೆ ಅಡಿಗೆ ಮಾಡಕ್ಕೆ ಗೊತ್ತಿಲ್ಲ, ಅದು ಅಲ್ಲದೆ ಎಲ್ಲ ಕೆಲ್ಸ ಒಂದೇ ಸಲ ಹೇಳಿದ್ರೆ ಹೇಗೆ ಚಿಕ್ಕಮ್ಮ? ಹುಡುಗಿ ನೀನು ಅಷ್ಟು ಬೇಗ ಆಯಾಸ ಆಗುತ್ತೆ ಅಂತ ಹೇಳಿದ್ರೆ ಹೇಗೇನೆ? ಮೊದ್ಲು ಮನೆ ಕೆಲ್ಸ ಎಲ್ಲ ಮಾಡ್ಬೇಕು, ಆಮೇಲೆ ಅಡಿಗೆ ಕೆಲ್ಸನೂ ಮಾಡ್ಬೇಕು. ಮೊದ್ಲು ಆ ಕೆಲ್ಸನ ಹೋಗಿ ನೋಡು. ಇಲ್ಲ ಚಿಕ್ಕಮ್ಮ, ಎಲ್ಲ ಕೆಲ್ಸ ನಾನು ಒಬ್ಳೆ ಮಾಡಲ್ಲ ಅಂದ್ರೆ ಮಾಡಲ್ಲ. ಬೇಕಾದ್ರೆ ತಂದೆ ಜೊತೆ ನಾನು ಹೇಳ್ತೀನಿ ಎಲ್ಲ ಕೆಲ್ಸ ಚಿಕ್ಕಮ್ಮ ಮಾಡಕ್ ಹೇಳ್ತಾರೆ ಅಂತ. ಏನೇ ಹುಚ್ಚುಚ್ಚಾಗಿ ಮಾತಾಡ್ತಾ ಇದ್ದೀಯಾ? ನಿನಗ್ ಮಾತ್ರ ನಿಮ್ ತಂದೆ ಜೊತೆ ಹೇಳಲಿಕ್ಕೆ ಗೊತ್ತಾ? ಯಾಕೆ ನನಗೆ ಹೇಳಕ್ ಗೊತ್ತಾಗಲ್ವಾ? ಇವಳು ಮನೆ ಕೆಲ್ಸ ಮಾಡಲ್ಲ, ಹೊರಗಡೆ ಹೋಗ್ತೀನಿ ಅಂತ ಹಠ ಮಾಡ್ತಿದ್ದಾಳೆ ಅಂತ. ಮೊದ್ಲು ಹೋಗಿ ಕೆಲ್ಸ ನೋಡೆ. ಹೀಗೆ ಕೀರ್ತಿ ನಿಧಾನವಾಗಿ ಬಟ್ಟೆಯನ್ನು ಒಗೆದು ಬಟ್ಟೆಯನ್ನೆಲ್ಲ ಒಣಗಿಸಿದ್ಲು. ಆನಂತರ ಅಡುಗೆ ಮನೆಗೆ ಬಂದು ತರಕಾರಿಯನ್ನು ಕಟ್ ಮಾಡುವಾಗ ಕೈಯನ್ನು ಕುಯ್ಕೊಂಡ್ಲು. ಅದರಿಂದ ತುಂಬಾನೇ ರಕ್ತ ಹೋಗ್ತಾ ಇತ್ತು. ಹೀಗೆ ಅರಿಶಿಣ ಎಲ್ಲ ಹಾಕಿ ಬಟ್ಟೆಯನ್ನು ಕಟ್ಟಿಕೊಂಡು ಏನೂ ಕೆಲ್ಸ ಮಾಡಕ್ಕಾಗದೇ ಇದ್ಲು. ಅಷ್ಟರಲ್ಲಿ ಸುಜಾತ ಬಂದ್ಲು. ಏನೇ ಕೀರ್ತಿ, ಏನಾಯ್ತು ಕೈಗೆ? ಕೆಲ್ಸ ಎಲ್ಲ ಅರ್ಧದಲ್ಲ ಹಾಗೆ ನಿಲ್ಸಿದೀಯಾ? ನಂಗೆ ಹಸಿವಾಗ್ತಿದೆ, ಬೇಗ ಹೋಗಿ ಅಡಿಗೆ ಮಾಡು. ಚಿಕ್ಕಮ್ಮ, ನನ್ ಕೈಗೆ ಗಾಯ ಆಯ್ತು, ನಾನು ಅಡಿಗೆ ಮಾಡಲ್ಲ. ಹಾಗೆ ಹೇಳಿದಾಗ ಸುಜಾತನಿಗೆ ಕೋಪ ಬಂದು ಕೀರ್ತಿಯನ್ನು ಒಡೆಯಲಾರಂಭಿಸಿದ್ಲು. ನನ್ ಜೊತೆ ಹೀಗೆಲ್ಲ ಕಾರಣ ಹೇಳ್ಬೇಡ ಹಾಗೆ ಅಂತ ಎಲ್ಲ ಕೆಲ್ಸವನ್ನು ಬೇಗ ಮಾಡ್ಲಿಕ್ಕೆ ಹೇಳಿದ್ಲು. ಹೀಗೆ ಕೀರ್ತಿ ಎಲ್ಲ ಕೆಲ್ಸವನ್ನು ಮಾಡ್ಲಿಕ್ಕೆ ಸಂಜೆ ಆಗ್ಬಿಡ್ತು. ಪಾಪ ಅವಳ ಕೈ ನೋವಿಂದ ಊಟ ಕೂಡ ಮಾಡ್ಲಿಲ್ಲ. ಕೀರ್ತಿ ಜೊತೆ ಅಡಿಗೆ ಮಾಡ್ಲಿಕ್ಕೆ ಹೇಳ್ದಾಗ ತರ್ಕಾರಿ ಕಟ್ ಮಾಡಕ್ಕೋಗಿ ಕೈ ಕುಯ್ಕೊಂಡ್ಲು ರೀ. ಪಾಪ ತುಂಬಾನೇ ರಕ್ತ ಹೋಯ್ತು. ನನಗೆ ಅವಳನ್ನ ನೋಡಿ ತುಂಬಾ ಬೇಜಾರಾಯ್ತು. ನೋಡಿ ಮುಖ ಎಲ್ಲ ಹೇಗೆ ಬಾಡಿ ಹೋಗಿದೆ ಅಂತ, ಪಾಪ ರೀ. ಹೀಗೆ ಸುಬ್ರಹ್ಮಣ್ಯಂ ಜೊತೆ ನಾಟಕ ಆಡಿದ್ಲು. ಅಯ್ಯಯ್ಯೋ, ಏನಮ್ಮ ಕೆಲ್ಸ ಮಾಡುವಾಗ ನೋಡ್ಕೊಂಡ್ ಮಾಡೋದಲ್ವಾ? ಸಣ್ಣ ಪುಟ್ಟ ಕೆಲ್ಸಕ್ಕೇನೆ ನೀನು ಕೈ ಕುಯ್ಕೊಂಡ್ರೆ ಹೇಗೆ? ನೋಡ್ಕೊಂಡು ಕೆಲ್ಸ ಮಾಡ್ಬೇಕು. ಕೆಲ್ಸ ಮಾಡುವಾಗ ಹುಷಾರಾಗಿ ಮಾಡ್ಬೇಕಲ್ವಾ? ಅಡಿಗೆ ಮಾಡುವಾಗ ಬಿಸಿ ಬಿಸಿ ಪಾತ್ರೆ ಇರುತ್ತೆ, ನೀನು ಸ್ವಲ್ಪ ಆಚೆ ಈಚೆ ಆದ್ರೂ ಕೂಡ ಎಲ್ಲ ಮೈ ಮೇಲೆ ಬಿದ್ದೋಗುತ್ತೆ. ಆಗ ಕೀರ್ತಿ ಭಯದಿಂದ ತನ್ನ ತಂದೆಯನ್ನು ನೋಡ್ತಾ ಇದ್ಲು. ಆದ್ರೆ ಒಂದಕ್ಕೂ ಕೂಡ ಜವಾಬ್ ಹೇಳ್ತಾನೆ ಇರ್ಲಿಲ್ಲ. ಎಲ್ಲ ಕೆಲ್ಸ ಅವಳೇ ಮಾಡಿದ್ದು ಅಂತ ಕೂಡ ಹೇಳ್ಕೊಳ್ಳಿಲ್ಲ. ಒಳಗೊಳಗೆ ದುಃಖ ಪಡ್ತಾ ಇದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಸುಬ್ರಹ್ಮಣ್ಯಂ ಒಂದು ಒಳ್ಳೆ ಸಂಬಂಧ ನೋಡಿ ಕೀರ್ತಿಗೆ ಮದುವೆ ಮಾಡ್ಬೇಕು ಅಂತ ನೋಡ್ತಾ ಇದ್ದ.
ಏನ್ರಿ, ಕೀರ್ತಿಗೆ ಅಷ್ಟು ಬೇಗ ಸಂಬಂಧನ ಹುಡ್ಕೊಂಬಂದಿದ್ದೀನಿ ಅಂತ ಹೇಳ್ತಾ ಇದ್ದೀರಾ? ಮೊನ್ನೆ ಮೊನ್ನೆ ತಾನೇ ಅವಳು ಕೂಡ ಎಕ್ಸಾಮ್ ಬರೆದ್ಲು, ಇವಾಗಷ್ಟೇ ಮನೆ ಕೆಲ್ಸ ಕೂಡ ಕಲ್ತ್ಕೋತಾ ಇದ್ದಾಳೆ. ಅಷ್ಟು ಬೇಗ ಅವಳಿಗೆ ಮದುವೆ ಯಾಕೆ ರೀ ಬೇಡ ಆಗಿತ್ತು? ಈ ಹುಡುಗನ್ ಕಡೆಯವರು ತುಂಬಾ ದಿನದಿಂದ ನಮ್ಮ ಮಗಳನ್ನ ಅವ್ರ ಮನೆ ಸೊಸೆಯಾಗಿ ಮಾಡ್ಕೋಬೇಕು ಅಂತ ಕೇಳ್ತಾನೆ ಇದ್ದಾರೆ. ಆದ್ರೆ ಮಗಳು ಓದ್ತಾ ಇದ್ದಾಳೆ ಅಂತ ನಾನೇ ಬೇಡ ಅಂತ ಹೇಳ್ದೆ. ಆದ್ರೆ ನಾನು ಒಪ್ಕೊಂಡಿರ್ಲಿಲ್ಲ. ಇವ್ರು ಅವರೇ ಓದಿಸ್ತೀನಿ ಅಂತ ಬೇರೆ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಸರಿ ಅಂತ ಹೇಳ್ದೆ. ಸುಬ್ರಹ್ಮಣ್ಯಂ ಓದಿಸ್ತಾರೆ ಅಂತ ಹೇಳಿದ ತಕ್ಷಣ ಹೊಟ್ಟೆ ಉರಿಯಾಗಿ, ಏನು ಅವರೇ ಓದಿಸ್ತಾರಾ? ಯಾರಾದ್ರೂ ಮನೆ ಸೊಸೆ ಮಾಡ್ಕೊಂಡ್ಮೇಲೆ ಎಲ್ಲ ಕೆಲ್ಸವನ್ನು ಹೇಳ್ಕೊಡ್ತೀವಿ, ಅಡುಗೆ ಕೆಲ್ಸವನ್ನು ಕಲಿಸ್ತೀವಿ ಅಂತ ಹೇಳ್ತಾರೆ. ಇವ್ರೇನೋ ಓದಿಸ್ತೀನಿ ಅಂತ ಹೇಳ್ತಿದ್ದಾರೆ. ಇವ್ರು ಒಳ್ಳೆಯವ್ರ ರೀ? ನನಗೆ ಯಾಕೋ ಈ ಸಂಬಂಧ ಬೇಡ ಅಂತ ಅನ್ಸ್ತಾ ಇದೆ. ನಮ್ಮ ಸಂಬಂಧಿಕರ ಬಳಿ ಕೇಳಿ ಏನಾದ್ರೂ ಸಂಬಂಧ ಇದ್ರೆ ಹುಡ್ಕ ಕೇಳ್ತೀನಿ. ನಿಮ್ಮ ಕಡೆ ಮನೆ ಸಂಬಂಧದವರು ನೋಡುವ ಸಂಬಂಧ ನಮ್ಮ ಎರಡನೇ ಮಗಳಿಗೆ ಹೇಳೋಣ. ನಾನಿವರಿಗೆ ಮಾತು ಕೊಟ್ಟಿದ್ದೀನಿ, ಇಲ್ಲದಿದ್ರೆ ನನ್ ಮಾತ್ ಮೀರುವ ಹಾಗೆ ಇರುತ್ತೆ. ಹೇಗೋ ನಮ್ಮ ಮಗಳು ಇಷ್ಟ ಆಗಿದ್ದಾಳೆ, ಹೇಗೋ ನನ್ ಮಗಳನ್ನ ಇಷ್ಟಪಟ್ಟು ಕೇಳ್ತಾ ಇದ್ದಾರೆ. ಅದಕ್ಕೆ ಮದುವೆ ಮಾಡಿಸ್ಬಿಟ್ರೆ ಮುಂದಿನ ಜೀವನ ಅವರೇ ನೋಡ್ಕೋತಾರೆ. ಆದ್ರಿಂದ ಮದುವೆ ಮಾಡಿಸ್ಲೇಬೇಕು. ಅವರು ವರದಕ್ಷಿಣೆ ಎಷ್ಟು ಕೇಳ್ತಾರೆ ಅಂತ ಗೊತ್ತಿಲ್ಲ, ಆಗಿರುವವರು ಜಾಸ್ತಿ ಕೇಳ್ತಾರಲ್ವ ರೀ? ಅದು ಕೂಡ ನಾನ್ ಕೇಳಿ ನೋಡ್ದೆ, ಅವರಿಗೆ ವರದಕ್ಷಿಣೆ ಏನು ಬೇಡ ಅಂತ ಹೇಳ್ಬಿಟ್ರು. ಸುಬ್ರಹ್ಮಣ್ಯನ್ ಸುಜಾತ ಕೇಳುವ ಪ್ರತಿಯೊಂದು ಪ್ರಶ್ನೆಗೆ ಉತ್ತರ ಕೊಡುವುದರಿಂದ ಸುಜಾತನಿಂದ ಕೂಡ ಏನು ಮಾತನಾಡಲು ಸಾಧ್ಯವಾಗಲಿಲ್ಲ. ಹೀಗೆ ಸುಬ್ರಹ್ಮಣ್ಯ ಮಾತು ಕೊಟ್ಟಿದ್ರಿಂದ ಕೌಶಲ್ಯನ ಮಗನಾದ ರಾಜೇಶ್ ಜೊತೆ ತನ್ನ ಮಗಳಿಗೆ ಮದುವೆಯನ್ನು ಮಾಡಿಸಿದ್ರು. ಕೀರ್ತಿ ಮನಸ್ಸಲ್ಲಿ ಭಯದಿಂದ ಆ ಮನೆಗೆ ಕಾಲಡಿ ಇಟ್ಲು. ಒಂದು ಎರಡು ದಿನಗಳ ಕಾಲ ಯಾರ್ ಜೊತೆನೂ ಏನೂ ಮಾತನಾಡದೆ ಸೈಲೆಂಟ್ ಆಗಿಯೇ ಇದ್ಲು. ಆಗ ಅವಳ ಅತ್ತೆಯಾದ ಕೌಶಲ್ಯ, ಏನಮ್ಮ ಯಾವುದಕ್ಕೂ ನೋಡಿದ್ರೂ ಅಷ್ಟೊಂದು ಭಯಪಡ್ತಾ ಇದೀಯಾ? ಇದು ನಿನ್ನ ಮನೆ, ಈ ಮನೆಯಲ್ಲಿ ಯಾವುದಕ್ಕೂ ಕೂಡ ನೀನು ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ಇವತ್ತು ನಾವಿಬ್ರು ಸೇರಿ ಅಡಿಗೆ ಮಾಡೋಣ. ಸರಿ ಅಂತ ಹೇಳಿ ಕೀರ್ತಿ ಕೂಡ ಅಡಿಗೆ ಮನೆಗೆ ಹೋದ್ಲು. ಇಬ್ಬರು ಸೇರಿ ತರಕಾರಿ ಕುಯ್ಯುವಾಗ ಕೀರ್ತಿ ಕೈ ಕುಯ್ಕೊಂಡ್ಲು. ಆವಾಗ ಕೌಶಲ್ಯ ಬೇಡ ಅಂತ ನಿಲ್ಸ್ಬಿಟ್ಲು. ಅಯ್ಯಯ್ಯೋ, ಏನಮ್ಮ ನೋಡ್ಕೊಂಡ್ ಕಟ್ ಮಾಡೋದಲ್ವಾ? ಸರಿ, ನೀನು ಪಕ್ಕನೆ ನಿತ್ಕೋ, ನಾನು ನಿನ್ ಜೊತೆ ಮಾತಾಡ್ಕೊಂಡು ಎಲ್ಲ ಕೆಲ್ಸನ ಮಾಡ್ಕೋತೀನಿ. ಅದು ಮಾತ್ರ ಅಲ್ಲ, ನಾನೇ ನಿನ್ಗೆ ಊಟನೂ ತಿನ್ಸ್ತೀನಿ. ಯಾಕೆ ಅಂದ್ರೆ ಕೈಯಲ್ಲಿ ಗಾಯ ಆಗಿದೆ ಅಲ್ವಾ, ಖಾರ ತಾಗಿದ್ರೆ ಆಮೇಲೆ ಕೈ ತುಂಬಾ ಉರಿಯಾಗುತ್ತೆ. ಅದಕ್ಕೆ ನೀನು ಹಾಗೆ ನಿತ್ಕೋ, ಎಲ್ಲ ಕೆಲ್ಸ ನಾನೇ ಮಾಡ್ತೀನಿ. ಕೌಶಲ್ಯ ಹಾಗೆ ಹೇಳಿದಾಗ ಕೀರ್ತಿಗೆ ಅವಳ ಅತ್ತೆ ಮೇಲೆ ಪ್ರೀತಿ ಹುಟ್ಟಿತು. ಅತ್ತೆ, ನೀವು ನನ್ನ ಇಷ್ಟು ಚೆನ್ನಾಗಿ ನೋಡ್ಕೋತೀರಾ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ನನ್ನ ಸ್ವಂತ ತಾಯಿ ಜೀವಂತವಾಗಿದ್ದಿದ್ರೆ ನನ್ನ ಹೀಗೇನೆ ನೋಡ್ಕೋತಿದ್ರು. ಹೀಗೆ ಕಣ್ಣೀರು ಹಾಕಿಕೊಂಡ್ಲು. ಕೌಶಲ್ಯ ಕೀರ್ತಿಯನ್ನು ತನ್ನ ಸ್ವಂತ ಮಗಳ ಹಾಗೆ ನೋಡ್ಕೊಳ್ತಾ ಇದ್ಲು. ಸುಬ್ರಹ್ಮಣ್ಯಂ ಕೀರ್ತಿನ ನೋಡಕ್ಕೆ ಕೌಶಲ್ಯನ ಮನೆಗೆ ಬಂದ.
ಅಮ್ಮ ಕೀರ್ತಿ, ಚೆನ್ನಾಗಿದ್ಯಮ್ಮ? ನೀನು ಓದು ಮುಗಿಸಿದ ನಂತರ ಎಷ್ಟೊಂದು ಕಷ್ಟಪಟ್ಟೆ ಅಂತ ನಂಗೆ ಗೊತ್ತಾಯ್ತು. ನಿನ್ನ ಚಿಕ್ಕಮ್ಮ ನಿನಗೆ ಎಷ್ಟೊಂದು ಹಿಂಸೆ ಕೊಟ್ಲು ಅಂತ ಕೂಡ ಗೊತ್ತಾಯ್ತು. ಅದಕ್ಕೇನೆ ಆದಷ್ಟು ಬೇಗ ನಿನಗೆ ಮದುವೆ ಮಾಡಬೇಕು ಅಂತ ಮದುವೆ ಮಾಡಿಸ್ಬಿಟ್ಟೆ. ನಿನ್ನ ವಿದ್ಯಾಭ್ಯಾಸ ಮುಗಿದ ನಂತರ ನಾನು ನಿನಗೆ ಒಳ್ಳೆ ಸಂಬಂಧನ ನೋಡ್ಲಿಕ್ಕೆ ಆರಂಭಿಸಿದೆ. ಈ ಕುಟುಂಬ ಒಳ್ಳೆ ಕುಟುಂಬ ಅಂತ ಗೊತ್ತಾದ್ಮೇಲೆ ನಿನ್ನ ಮದುವೆಗೆ ಒಪ್ಪಿಕೊಂಡೆ. ಅದಕ್ಕೇನೆ ನಿನ್ನ PUC ತನಕ ಓದಿಸಿದ್ದು. ಯಾಕೆ ಅಂದ್ರೆ ಬೆಳಿಗ್ಗೆ ಶಾಲೆಗೆ ಹೋಗುವಾಗ ನನ್ ಜೊತೆನೇ ಬಂದು ಸಂಜೆ ಮನೆಗೆ ಹೋಗುವಾಗ ನನ್ ಜೊತೆನೇ ಬರ್ತಾ ಇದ್ದೆ. ಆವಾಗ ನಿನ್ ಚಿಕ್ಕಮ್ಮನಿಂದ ನಿನ್ಗೆ ಯಾವ ತೊಂದ್ರೆನೂ ಆಗ್ತಾ ಇರಲಿಲ್ಲ. ಯಾವಾಗ ನೀನು ವಿದ್ಯಾಭ್ಯಾಸ ಮುಗಿಸಿ ಮನೆಯಲ್ಲಿ ಇರ್ಲಿಕ್ಕೋ ಸ್ಟಾರ್ಟ್ ಮಾಡ್ದೋ ಆವಾಗಿಂದನೇ ಅವಳು ನಿನ್ನ ಹಿಂಸೆ ಮಾಡ್ತಾಳೆ ಅಂತ ನಂಗೆ ಗೊತ್ತಿತ್ತು. ಅದಕ್ಕೇನೆ ಬೇಗನೆ ಮದ್ವೆ ಮಾಡಿಸ್ಬಿಟ್ಟೆ. ಕೀರ್ತಿ ದುಃಖ ಪಡುತ್ತಾ ಕಣ್ತುಂಬ ನೀರನ್ನು ಇಟ್ಟುಕೊಂಡು, ಅಪ್ಪ, ನನ್ನ ಅತ್ತೆ ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಿದ್ದಾರೆ. ತಾಯಿ ಇಲ್ಲ ಅಂತ ಹೇಳಲಿಕ್ಕೆ ಕೂಡ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೋತಿದ್ದಾರೆ. ನೀವು ನನ್ನ ಬಗ್ಗೆ ಏನೂ ಆಲೋಚನೆ ಮಾಡಬೇಡಿ. ಯಾಕೆ ಅಂದ್ರೆ ಅಷ್ಟು ಚೆನ್ನಾಗಿ ನಮ್ಮ ಅತ್ತೆ ನನ್ನ ನೋಡ್ಕೋತಾ ಇದ್ದಾರೆ. ನೀವು ಹುಷಾರಾಗಿ ಆರೋಗ್ಯವಾಗಿರಿ. ಸುಬ್ರಹ್ಮಣ್ಯಂ ಮಗಳ ಮಾತು ಕೇಳಿ ತುಂಬಾನೇ ಸಂತೋಷಪಟ್ಟ. ಆ ನಂತರ ಮನೆಗೆ ಹೊರಟೋದ. ಕೀರ್ತಿ ತನ್ನ ಗಂಡನ ಮನೆಯಲ್ಲಿ ತನ್ನ ಅತ್ತೆಯೊಳಗೆ ತಾಯಿಯನ್ನು ನೋಡಿ ಸಂತೋಷಪಟ್ಲು. ಒಂದು ಕಡೆ ಮಳೆ ಬೀಳ್ತಾ ಇತ್ತು. ಅಷ್ಟರಲ್ಲಿ ಶ್ರಾವಣ ಮಾಸ ಕೂಡ ಬಂತು. ಶ್ರಾವಣ ಮಾಸ ಬಂದ ತಕ್ಷಣ ಕೀರ್ತಿ ತುಂಬಾನೇ ಭಯಪಡ್ತಾ ಇದ್ಲು. ಯಾಕೆ ಅಂದ್ರೆ ಅವಳ ಅತ್ತೆ ಶ್ರಾವಣ ಮಂಗಳವಾರ, ಶ್ರಾವಣ ಶುಕ್ರವಾರ ಅಂತ ಅವಳ ಅತ್ತೆ ನಾನ್ ವೆಜ್ ತಿನ್ನಕ್ಕೆ ಬಿಡಲ್ಲ ಅಂತ. ಏನತ್ತೆ, ಶ್ರಾವಣ ಮಾಸ ಬಂತು, ಇವಾಗ ಏನ್ ಸಂಗತಿ? ಶ್ರಾವಣ ಮಾಸ ಬಂದ ತಕ್ಷಣ ನನ್ನ ಮಾಂಸ ತಿನ್ನಕ್ಕೆ ಬಿಡದಿಲ್ಲ, ಈ ಸಲ ಹೇಗೆ? ಈ ವರ್ಷ ಆದ್ರೂ ನಾನು ನಾನ್ ವೆಜ್ ತಿನ್ಬೋದಾ ಅತ್ತೆ? ನಿಮಗೆ ಗೊತ್ತು ತಾನೆ, ನನಗೆ ಚಿಕನ್ ತಿನ್ನದೆ ಒಂದಿನ ಕೂಡ ಇರ್ಲಿಕ್ಕಾಗಲ್ಲ ಅಂತ. ನಾನು ಎಲ್ಲಾದ್ರೂ ಊಟ ಮಾಡದಿದ್ರೆ ಆಯಾಸವಾಗಿ ಸ್ವಯ ತಪ್ಪಿ ಬಿದ್ದೋದ್ರೆ ಆಮೇಲೆ ಮನೆ ಕೆಲ್ಸ ಎಲ್ಲ ಯಾರ್ ಮಾಡೋದು? ಇಲ್ ನೋಡಮ್ಮ, ನಿನಗೆ ಈ ವರ್ಷ ಬಂಪರ್ ಆಫರ್ ಬಂದಿದೆ. ಏನು ಅಂತ ಹೇಳ? ಪ್ರತಿ ವರ್ಷ ಶ್ರಾವಣ ಶುಕ್ರವಾರ 4 ದಿನ ಮಾತ್ರ ಬರುತ್ತೆ. ಆದ್ರೆ ಈ ವರ್ಷ ಶ್ರಾವಣ ಶುಕ್ರವಾರ 5 ವಾರ ಬರ್ತಾ ಇದೆ. ಅದರಿಂದ ನೀನು ಎಲ್ಲೂ ಹೋಗಿ ಕೂಡ ಕದ್ದು ಮುಚ್ಚಿ ನಾನ್ ವೆಜ್ನ ತಿನ್ನಕ್ಕೆ ನಾನ್ ಬಿಡದೇ ಇಲ್ಲ. ನೀನು ಖಂಡಿತ ಈ ಮನೆಯಲ್ಲಿ ಚಿಕನ್ನ ಮಾಡ್ಲೂಬಾರ್ದು, ನೀನು ತಿನ್ಲೂಬಾರ್ದು. ಈ ಪೂಜೆ ಪುನಸ್ಕಾರ ಎಲ್ಲ ಯಾಕೆ ಬಂದು ನನ್ ತಲೆ ಮೇಲೇನೆ ಬೀಳ್ತಾ ಇದೆ ಅಂತ ನನಗೂ ಏನೂ ಗೊತ್ತಾಗ್ತಾ ಇಲ್ಲ. ಅತ್ತೆ, ನಿಮ್ಗೆ ಗೊತ್ತು ತಾನೆ ನನ್ನಿಂದ ನಾನ್ ವೆಜ್ ತಿನ್ನದೇ ಇರ್ಲಿಕ್ಕಾಗಲ್ಲ ಅಂತ. ಯಾಕತ್ತೆ ನನ್ನ ಹೀಗೆ ಗೋಳೊಯ್ಕೋತೀರಾ? ಪ್ರತಿ ವರ್ಷ ನೀವು ಹೀಗೇನೆ ಮಾಡ್ತಾ ಇದ್ದೀರಾ. ನಾನು ಅಳುವುದು ನಿಮಗೆ ಅಷ್ಟೊಂದು ಇಷ್ಟನಾ? ನೀವೇ ಹೇಳ್ತೀರಾ ಈ ಸಲ 5 ಶುಕ್ರವಾರ ಅಂತ. ಈ ಶುಕ್ರವಾರಗಳಿಗೆ ನಾನು ನಿದ್ರೆ ಮಾಡುವುದು ಇಷ್ಟ ಇಲ್ಲ ಅನ್ಸುತ್ತೆ. ಅದಕ್ಕೆ ಈ ವರ್ಷ 5 ಶುಕ್ರವಾರ ಬಂದ್ಬಿಟ್ಟಿದೆ.
ಏನೋ ನೀನೇನೋ ಆ ಲಕ್ಷ್ಮೀದೇವಿ ನಿನ್ ಮೇಲೆ ಸೇಡು ತೀರ್ಸ್ಕೊಳ್ವ ಹಾಗೆ ಮಾತಾಡ್ತಿದ್ದೀಯ. ವಾರದಲ್ಲಿ 2 ದಿನ ನಾನ್ ವೆಜ್ ತಿನ್ನದಿದ್ರೆ ಏನಮ್ಮ ಆಗುತ್ತೆ? ಏನೋ ವಾರದಲ್ಲಿ 2 ದಿನನಾ? ಏನತ್ತೆ ಮಾತಾಡ್ತೀರಾ? ಶ್ರಾವಣ ಸೋಮವಾರ, ಶ್ರಾವಣ ಗುರುವಾರ, ಶ್ರಾವಣ ಮಂಗಳವಾರ, ಶುಕ್ರವಾರ ಅಂತ ನನ್ನ ಮಾಂಸ ತಿನ್ಲಿಕ್ಕೆ ಬಿಡದೇ ಇಲ್ಲ. ಇನ್ನು ಉಳ್ದಿದ್ದು ಬುಧವಾರ, ಭಾನುವಾರ. ಆ 2 ದಿನ ಯಾಕತ್ತೆ ಇಟ್ಟಿದ್ದೀರಾ? ಅದ್ರಲ್ಲೂ ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಳ್ಳಿ. ನಾನೀಗೆ ದುಃಖ ಪಡ್ತಾ ಇದ್ರೆ ನಿಮ್ಮೊಳಗೆ ನೀವು ಸಂತೋಷವಾಗಿರ್ತೀರಲ್ವಾ? ಹೌದೌದು, ನೀನು ನನಗೆ ಹೇಳ್ತೀಯಾ? ರಾತ್ರಿ ಆಮ್ಲೆಟ್ ಇಲ್ಲದೆ ಊಟ ಮಾಡೋದಿಲ್ಲ. ಒಂದು ಮನೇಲಿ ಮಾಡ್ಕೊಂಡು ತಿಂತೀಯಾ, ಅಥವಾ ಎಲ್ಲಾದ್ರೂ ಔಸ್ ಇಟ್ಕೊಂಡು ತಿಂತೀಯಾ, ಹೊರಗೆ ಹೋಟೆಲಿಂದ ತಗೊಂಬಂದ್ ತಿಂತೀಯಾ? ಏನಾದ್ರೂ ಕೇಳಿದ್ರೆ ಅತ್ತೆ ಮನೇಲಿ ಮಾಡಿಲ್ಲ ಅಲ್ವಾ ಅಂತ ಹೇಳ್ತೀಯಾ. ಇಷ್ಟೆಲ್ಲ ಮಾಡವಳು ತಿನ್ನೋದಿಲ್ಲ ತಿನ್ನೋದಿಲ್ಲ ಅಂತ ಹೇಳ್ತೀಯ. ಸರಿ, ಬೇಗ ಮಲ್ಗಿ ನಿದ್ರೆ ಮಾಡು. ನಾಳೆ ಶುಕ್ರವಾರ ಬೆಳಿಗ್ಗೆದ್ದು ಎಲ್ಲ ಕೆಲಸ ಮಾಡ್ಬೇಕು. ಅತ್ತೆ ನಿಮ್ ಜೊತೆ ವಾದ ಮಾಡೋದೇ ವೇಸ್ಟ್ ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ್ಲು. ಅಷ್ಟರಲ್ಲಿ ಆಫೀಸ್ ಮುಗಿಸ್ಕೊಂಡು ರಾಜೇಶ್ ಮನೆಗೆ ಬಂದ. ಏನಮ್ಮ ಒಬ್ರೇ ಕೂತ್ಕೊಂಡು ಇಷ್ಟು ಸಂತೋಷವಾಗಿ ನಗ್ತಾ ಇದ್ದೀರಾ? ಏನೂ ಇಲ್ಲ ಕಣೋ, ನಿನ್ ಹೆಂಡ್ತಿ ಇದ್ದಾಳಲ್ವಾ, ಅವಳ ಬಗ್ಗೆ ಆಲೋಚನೆ ಮಾಡಿದ್ರೆ ನನಗೆ ನಗು ಬರ್ತಾ ಇದೆ. ಯಾಕೆ ಅಂದ್ರೆ ಯಾವಾಗ ನೋಡಿದ್ರು ಚಿಕನು ಚಿಕನು ಅಂತ ಚಿಕನ್ ಹಿಂದೆನೇ ಬಿದ್ದಿರ್ತಾಳೆ. ಎಂತ ಮಾಡೋದು, ಅವಳಿಗೂ ಚಿಕನ್ ತಿಂದು ತಿಂದು ಅಭ್ಯಾಸ ಆಗಿ ಚಿಕನ್ ಇಲ್ಲದೆ ಇರ್ಲಿಕ್ಕೆ ಆಗಲ್ಲ. ಕೆಲವರು ಸೊಸೆಂದಿರು ಇರ್ತಾರೆ, ಅತ್ತೆ ಜೊತೆ ಮಾವನ್ ಜೊತೆ ಗಂಡನ್ ಜೊತೆ ಅಂತ ಯಾವಾಗ ನೋಡಿದ್ರು ಜಗಳ ಮಾಡ್ಕೊಂಡೇ ಇರ್ತಾರೆ. ಆದ್ರೆ ನಿನ್ನ ಹೆಂಡ್ತಿ ವಿಚಿತ್ರ, ಯಾವಾಗ ನೋಡಿದ್ರು ಚಿಕನು ಚಿಕನು ಅಂತ ಅದರದೇ ಗೋಳು ಅವಳ್ದು. ಅವಳ ಬಗ್ಗೆನೇ ಆಲೋಚನೆ ಮಾಡ್ಕೊಂಡು ನಗ್ತಾ ಇದ್ದೀನಿ. ಹೌದಮ್ಮ, ನೀವು ಹೇಳದ್ ಕೂಡ ನಿಜಾನೇ. ಎಲ್ಲ ಹೆಂಡತಿಯರು ಚಿನ್ನ ತೆಗೆದುಕೊಡಿ, ರೇಷ್ಮೆ ಸೀರೆ ತೆಗೆದುಕೊಡಿ ಅಂತ ಗಂಡನ್ ಜೊತೆ ಜಗಳ ಮಾಡ್ತಾರೆ. ಆದ್ರೆ ಇವಳೇನಂದ್ರೆ, ರೀ ಮನೆಗ್ ಬರುವಾಗ ಚಿಕನ್ ನೂಡಲ್ಸ್ ತನ್ನಿ, ಚಿಕನ್ ಪಕೋಡ ತನ್ನಿ, ಚಿಕನ್ ಕಬಾಬ್ ತನ್ನಿ ಅಂತ ಹೇಳ್ತಾಳೆ. ಇನ್ನು ಬೇರೆ ಏನು ಕೇಳಿದ ಹಾಗೆ ಕೂಡ ನನ್ಗೆ ಯೋಚನೆನೇ ಇಲ್ಲ. ಪಾಪ ತುಂಬಾ ಅಮಾಯಕಿಯಮ್ಮ ಅವಳು, ಯಾರ ಜೊತೆನೂ ಏನು ಮಾತಾಡೋದಿಲ್ಲ, ಚಿಕನ್ದೇ ಗೋಳು. ಹೀಗೆ ಇವರಿಬ್ಬರು ಮಾತಾಡ್ತಾ ಇರುವಾಗ ಕೀರ್ತಿ ಬೇಜಾರಾಗಿ ಅವಳ ಗೆಳತಿಯಾದ ಪದ್ಮನ ಮನೆಗೆ ಹೋದ್ಲು. ಏನ್ ಕೀರ್ತಿ, ಈ ಸಮಯದಲ್ಲಿ ಇಲ್ಲಿಗೆ ಬಂದಿದೀಯಾ? ಏನು ನೀನು ಊಟನೇ ಮಾಡಿಲ್ವಾ? ಏನೋ ಕಣೆ, ನಮ್ಮ ಅತ್ತೆದು ನನ್ ಜೊತೆ ಬರೀ ಗೋಳೆ ಆಗೋಯ್ತು. ಶ್ರಾವಣ ಮಾಸ ಬೇರೆ ಬಂದ್ಬಿಡ್ತಾ, ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು, ಎಲ್ಲ ಕೆಲ್ಸವನ್ನು ಮಾಡ್ಬೇಕು, ಹಾಗೇನೆ ನಾನ್ ವೆಜ್ ಕೂಡ ತಿನ್ಬಾರ್ದು ಅಂತ ಹೇಳ್ತಿದ್ದಾರೆ. ಎಷ್ಟು ಕಂಡೀಷನ್ ಆಗ್ತಾ ಇದ್ದಾರೆ ಗೊತ್ತಾ? ನಿನಗ್ ಗೊತ್ತು ತಾನೆ ನಾನ್ ನಾನ್ ವೆಜ್ ಇಲ್ಲದೆ ಇರೋದಿಲ್ಲ ಅಂತ. ಒಮ್ಮೊಮ್ಮೆ ಅತ್ತೆಗೆ ಗೊತ್ತಿಲ್ಲದೆ ನನ್ ಗಂಡ ತಗೊಂಬಂದ್ ಕೊಡ್ತಾರೆ. ಒಂದು ವರ್ಷ ಹಾಗೇನೆ ತಂದು ಕೊಟ್ಟು ಅವ್ರು ಸಿಕ್ಕಾಕೊಂಡ್ರು. ಅವಾಗ ಜೋರಾಗಿ ಬೈದ್ಬಿಟ್ರು. ಅದಕ್ಕೆ ಅವ್ರು ಈ ವರ್ಷ ಆಗಲ್ಲ ಅಂತಿದ್ದಾರೆ. ನನ್ಗೆ ಯಾಕೋ ಭಯ ಆಗ್ತಿದೆ. ಪ್ರತಿದಿನ ನಾನ್ ವೆಜ್ ಯಾರಿಗೂ ಗೊತ್ತಿಲ್ಲದ ಹಾಗೆ ತಿನ್ನುವ ಹಾಗೆ ಏನಾದ್ರೂ ದಾರಿ ಇದ್ರೆ ಹೇಳ್ತೀಯಾ? ಅಯ್ಯೋ, ಇದಕ್ಕೇನಾ ಈ ಸಮಯದಲ್ಲಿ ಇಲ್ಲಿಗೆ ಬಂದಿರೋದು? ಅಯ್ಯೋ ಪೆದ್ದಿ, ಮನೆಗೆ ಹೋಗಿ ನನ್ ಭಾವನ್ ಜೊತೆ ಮಾತಾಡ್ತೀನಿ. ಅವರು ಕೂಡ ಏನಾದ್ರೂ ಮಾಡಿ ನಿನಗೆ ಈ ವಿಚಾರದಲ್ಲಿ ಸಹಾಯ ಮಾಡ್ತಾರೆ. ಹೋಗೆ ಹೋಗೆ ಹೋಗಿ ವಿಶ್ರಾಂತಿ ತಗೋ. ನನ್ ಭಾವನ್ ಜೊತೆ ಹೇಳ್ತೀನಿ ಹೊರಗಡೆ ಎಲ್ಲಾದ್ರೂ ಹೋಗಿ ಊಟ ಮಾಡಿ ಅಂತ. ಸುಮ್ನೆ ನಾಳೆ ಬಗ್ಗೆ ಆಲೋಚನೆ ಮಾಡ್ಕೊಂಡು ಇವತ್ತು ಯಾಕೆ ನೆಮ್ಮದಿ ಹಾಳ್ ಮಾಡ್ಕೋತೀಯ? ಹೋಗಿ ನೆಮ್ಮದಿಯಾಗಿ ಊಟ ಮಾಡು. ಏನ್ ಹೇಳ್ತೀಯೋ ಏನೋ ಹಾಗೆ ಅಂತ ಅನ್ಕೊಂಡು ಕೀರ್ತಿ ಮನೆಗೆ ಹೋದ್ಲು. ಮನೆಗೆ ಹೋಗಿ ಆರಾಮವಾಗಿ ನಿದ್ರೆ ಮಾಡಿದ್ಲು. ಕೌಶಲ್ಯ ಮರುದಿನ ಕೀರ್ತಿಯನ್ನು ಬೇಗ ಎಬ್ಬಿಸಿ ಅಂಗಳಕ್ಕೆ ನೀರು ಚೆಲ್ಲಿ ಗುಡಿಸಿ ರಂಗೋಲಿಯನ್ನು ಹಾಕಿ ಬಾಗಿಲಿಗೆ ಅರಿಶಿಣ ಕುಂಕುಮವನ್ನಿಟ್ಟು ಪೂಜೆ ಮಾಡ್ಲಿಕ್ಕೆ ಹೇಳಿದ್ಲು. ಕೀರ್ತಿ ನಿದ್ರೆಯಲ್ಲಿ ತೂಗುಡಿಸುತ್ತಾ ಎಲ್ಲ ಕೆಲಸವನ್ನು ಮಾಡಿ ಆನಂತರ ನೈವೇದ್ಯವನ್ನು ಇಟ್ಟು ಹಾಗೆ ಹೋಗಿ ಮಲಗಿಕೊಂಡ್ಲು. ಸರಿಯಾಗೋಯ್ತು, ಹೀಗೆ ಮಾಡಿದ್ರೆ ನೀನು ಪೂಜೆ ಮಾಡಿದ ಹಾಗೇನೆ ಹಾಗೆ ಅಂದುಕೊಂಡು ಅಲ್ಲಿಂದ ಹೊರಟೋದ್ಲು. ಅಷ್ಟರಲ್ಲಿ ರಾಜೇಶ್ ಕೂಡ ಎದ್ದು ಆಫೀಸಿಗೆ ರೆಡಿಯಾಗಿ ಬಂದ. ಆಗ ಕೀರ್ತಿ ನಿದ್ರೆ ಮಾಡಿ ಎದ್ದು ಬಂದ್ಲು. ಸಂಜೆ ಬಂದ್ಮೇಲೆ ನನ್ನ ಹೊರಗಡೆ ಕರ್ಕೊಂಡೋಗ್ತೀರಾ? ಮನೆಯಲ್ಲಿ ನನಗೆ ತುಂಬಾ ಬೋರ್ ಆಗ್ತಿದೆ, ಪ್ಲೀಸ್ ರೀ, ಜಸ್ಟ್ 1 ಅವರ್ ಅಷ್ಟೇ ಕರ್ಕೊಂಡೋಗ್ತೀರಾ? ಲೇ, ಇವತ್ತು ಶ್ರಾವಣ ಶುಕ್ರವಾರ ಕಣೆ, ನೀನು ನನ್ ಜೊತೆ ಹೊರಗಡೆ ಬಂದ್ರೆ ಆಮೇಲೆ ನಾನ್ ವೆಜ್ ಕೇಳ್ತೀಯಾ, ಅಮ್ಮ ಎಲ್ಲಿಗೆ ಹೋಗ್ತಿದ್ದೀರಾ, ಏನ್ ತಿಂದು ಬಂದ್ರಿ ಅಂತ ಏನೇನೋ ಕೇಳ್ತಾರೆ. ಯಾಕೆನೆ ಹೋಗಿ ಹೋಗಿ ನನ್ನನ್ನೇ ಸಿಕ್ಸ್ತಾ ಇದ್ದೀಯಾ? ಅಮ್ಮನ್ ಜೊತೆ ಆಮೇಲೆ ಜಗಳ ಆಗ್ಬಿಡುತ್ತೆ. ಬೇಡ ಕಣೆ, ಒಂದೆರಡು ದಿನ ಹೇಗಾದ್ರೂ ತಡ್ಕೊಂಡಿರೇ. ಯಾವಾಗ ನೋಡಿದ್ರು ನಿಮ್ ತಾಯಿಗೆ ಹರ್ಟ್ ಆಗುತ್ತೆ ಹರ್ಟ್ ಆಗುತ್ತೆ ಅಂತಾನೆ ಆಲೋಚನೆ ಮಾಡ್ತೀರಲ್ಲ. ಬೆಳಿಗ್ಗಿಂದ ಎದ್ದು ನಾನು ಅಷ್ಟೊಂದು ಕೆಲಸ ಮಾಡ್ದೆ, ನನ್ನ ಏನಾದ್ರೂ ಕೇಳಿದ್ರ ನೀವು? ಏನು ಕೇಳಲ್ಲ. ಹೊರಗಡೆ ಕರ್ಕೊಂಡೋಗಿ ನಾನ್ ವೆಜ್ ತಿನ್ಸಿ ಬಂದ್ರೆ ಯಾರಿಗ್ ಗೊತ್ತಾಗುತ್ತೆ ಹೇಳಿ? ಏನೋ ನೋಡೋಣ ಬಿಡು ಹಾಗೆ ಅಂತ ಹೇಳಿ ಆಫೀಸಿಗೆ ಹೊರಟೋದ. ಕೀರ್ತಿ ಮಧ್ಯಾಹ್ನ ಸಮಯ ಆದ್ರೂ ಊಟ ಮಾಡದೆ ಆ ಕಡೆ ಈ ಕಡೆ ಆಲೋಚನೆ ಮಾಡ್ಕೊಂಡು ಸುತ್ತಾಡ್ತಾ ಇದ್ಲು. ಅವಳಿಗೆ ಹಸಿವು ಇನ್ನಷ್ಟು ಜಾಸ್ತಿ ಆಗ್ತಿತ್ತು. ಕೀರ್ತಿ ಮನೆಯಿಂದ ಹೊರಗಡೆ ಹೋಗಿ ಎಲ್ಲಿಯಾದ್ರೂ ಚಿಕನ್ ಪಕೋಡ ತೆಗೆದು ತಿನ್ನೋಣ ಅಂತ ಆಲೋಚನೆ ಮಾಡ್ಕೊಂಡೇ ಹೋಗ್ತಾ ಇದ್ಲು. ದಾರಿಯಲ್ಲಿ ಅವಳಿಗೆ ಒಂದು ಅಂಗಡಿ ಸಿಕ್ತು. ಆ ಅಂಗಡಿಗೆ ಹೋಗಿ ಚಿಕನ್ ಪಕೋಡನ ತಗೊಂಡ್ಲು. ಸೊಸೆ ಹೊರಗಡೆ ಹೋದ್ರೆ ಈಗೇನೆ ಏನಾದ್ರೂ ಒಂದು ಕೆಲಸ ಮಾಡ್ತಾಳೆ ಅಂತ ಅವಳ ಅತ್ತೆ ಅವಳ ಹಿಂದೆನೇ ಬಂದ್ರು. ಕೀರ್ತಿ ಆ ಚಿಕನ್ ಪಕೋಡವನ್ನು ತೆಗೆದುಕೊಂಡು ಪಾರ್ಕಲ್ಲಿ ಕೂತು ತಿನ್ನೋಣ ಅಂತ ಓಪನ್ ಮಾಡಿದಾಗ ಅವಳ ಅತ್ತೆ ಮುಂದೆ ಬಂದು ನಿಂತ್ಲು. ಈ ರೀತಿ ಏನಾದ್ರೂ ನೀನು ಒಂದ್ ಕೆಲಸ ಮಾಡ್ತೀಯ ಅಂತ ನನಗ್ ಚೆನ್ನಾಗ್ ಗೊತ್ತಿತ್ತು ಕಣೆ, ಅದಕ್ಕೆ ನಿನ್ನ ಹಿಂದೆನೇ ಬಂದೆ. ಬೆಳಿಗ್ಗೆ ಎದ್ದು ಎಷ್ಟು ಚೆನ್ನಾಗಿ ನೀನು ಪೂಜೆ ಮಾಡ್ದೆ, ನಿನ್ನ ಪೂಜೆ ನೋಡಿ ನನಗೇನೆ ಆಶ್ಚರ್ಯ ಆಯ್ತು. ಹಾಗಿರುವಾಗ ಇನ್ನು ಸ್ವಲ್ಪ ಹೊತ್ತಲ್ಲೇ ರಾತ್ರಿ ಆಗ್ಬಿಡುತ್ತೆ, ಆಮೇಲೆ ಏನಾದ್ರೂ ಒಂದು ಟಿಫಿನ್ ಮಾಡ್ಕೊಂಡು ತಿಂದುಬಿಟ್ರೆ ಬೆಳಿಗ್ಗೆ ಆಗ್ಬಿಡುತ್ತೆ, ಅಷ್ಟು ಕೂಡ ತಡ್ಕೊಳಲ್ವ ನೀನು? ಆಗ ನಾನ್ ವೆಜ್ ತಿನ್ನದೆ ಒಂದಿನ ಇಡೀ ಇರುವ ಹಾಗೆ ಇರುತ್ತೆ. ಯಾಕಮ್ಮ ಇದು, ತೆಗ್ದು ಬಿಸಾಕು. ಹೀಗೆ ಕೌಶಲ್ಯ ಸೊಸೆಯ ಕೈಯಲ್ಲಿರುವ ಚಿಕನ್ ಪಕೋಡವನ್ನು ತೆಗೆದುಕೊಂಡು ಹೋಗಿ ಡಸ್ಟ್ಬಿನ್ನಲ್ಲಿ ಹಾಕಿದ್ಲು. ಕೀರ್ತಿ ಚಿಕನ್ ಪಕೋಡನ ಅತ್ತೆ ಬಿಸಾಕಿದ್ರು ಅಂತ ಅಲ್ಲೇ ನಿಂತು ಅಳ್ತಾ ಇದ್ಲು. ಆಗ ಅಲ್ಲಿರುವ ಜನರೆಲ್ಲ ಕೌಶಲ್ಯ ಏನೋ ಕೀರ್ತಿನ ಮಾಡಿದ್ಲು ಅಂತ ಎಲ್ಲರೂ ಸೇರ್ಕೊಂಡು ಕೌಶಲ್ಯನ ಬೈತಾ ಇದ್ರು. ನಾನು ಏನ್ ಮಾಡ್ದೆ ಅಂತ ಎಲ್ರೂ ಸೇರ್ಕೊಂಡ್ ಬೈತಾ ಇದ್ದೀರಾ? ಅವಳು ನನ್ ಸೊಸೆ, ಅವಳನ್ನ ನಾನು ಏನು ಮಾಡ್ಲಿಲ್ಲ.
ಈ ಮಗು ಅಷ್ಟೊಂದು ಅಳ್ತಾ ಇದೆ ಅಂದ್ರೆ ನೀನೇನೋ ಮಾಡಿದ್ಯಾ ಅನ್ಸುತ್ತೆ. ಸೊಸೆ ಅಂತ ಬೇರೆ ಹೇಳ್ತಾ ಇದೀಯಾ, ಏನೋ ಹಿಂಸೆ ಕೊಡ್ತಿದೀಯಾ ಅನ್ಸುತ್ತೆ. ಅದಕ್ಕೆ ಪಾಪ ಈ ಮಗು ಅಳ್ತಾ ಇದೆ. ನೀನು ಏನು ಮಾಡಿಲ್ಲ ಅಂದ್ರೆ ಈ ಮಗು ಇಷ್ಟೊಂದು ಅಳುತ್ತಾ? ಇಲ್ಲಿ ನೋಡಿ ಅಮ್ಮ, ನಾನು ಅವಳನ್ನ ಏನೂ ಹೇಳಲಿಲ್ಲ. ಇವತ್ತು ಶ್ರಾವಣ ಶುಕ್ರವಾರ, ಅವಳು ಚಿಕನ್ ಪಕೋಡನ್ನ ತಿನ್ನಕ್ಕೆ ಅಂತ ಹೊರಟ್ಲು. ನಾನು ಅದನ್ನ ತೆಗೆದು ಬಿಸಾಕಿ ಮನೆ ಕರ್ಕೊಂಡೋಗೋಣ ಅಂತ ಬಂದೆ, ಅದಕ್ಕೆ ಅವಳು ಅಳ್ತಾ ಇದ್ದಾಳೆ. ಅಯ್ಯೋ ಹೌದಾ ಕಣಮ್ಮ, ಇದು ಶ್ರಾವಣ ಮಾಸ. ಶ್ರಾವಣ ಮಾಸದಲ್ಲಿ ನಾನ್ ವೆಜ್ನ ತಿನ್ಬಾರ್ದು, ಇನ್ನು ಕೆಲವೊಂದು ವಿಚಾರಗಳನ್ನು ಕೂಡ ಮಾಡಬಾರ್ದು, ಇನ್ನೊಬ್ಬರನ್ನು ಕೆಟ್ಟದಾಗಿ ಬೈಬಾರ್ದು, ದೇವರಿಗೆ ಯಾವಾಗ್ಲೂ ಪೂಜೆ ಮಾಡ್ಬೇಕು. ಇನ್ನೊಂದು ವಿಚಾರ ನಿಂಗೆ ಗೊತ್ತಾ? ಹೆಣ್ಮಕ್ಳು ಯಾಕೆ ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾರೆ ಅಂತ ಗೊತ್ತಾ? ಸಿರಿ ಸಂಪತ್ತು, ಗಂಡನ ಆಯಸ್ಸಿಗೋಸ್ಕರ ಈ ಪೂಜೆಯನ್ನು ಮಾಡ್ತಾರೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹೆಂಗಸರು ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ರೆ ಅವರ ಗಂಡಂದಿಯರು ಆಯುಷು ಐಶ್ವರ್ಯ ಸಕಲ ಸಂತೋಷದಿಂದ ಇರ್ತಾರೆ ಅಂತ ಪೂಜೆ ಮಾಡೋದು. ಆ ಪೂಜೆಯಿಂದ ತಾಯಿ ಸಂತೋಷವಾಗಿ ನಮಗೆ ವರ ಕೊಡ್ತಾಳೆ ಅಂತ. ಹಾಗಿರುವಾಗ ಯಾರಿಗೋಸ್ಕರ ಇಲ್ಲದಿದ್ರೂ ನಿನ್ನ ಗಂಡನಿಗೋಸ್ಕರ ಆದ್ರೂ ನೀನು ಎಲ್ಲವನ್ನೂ ತಿರಸ್ಕಾರ ಮಾಡಿ ಒಳ್ಳೆ ರೀತಿಯಲ್ಲಿ ಪೂಜೆ ಮಾಡ್ಬೋದಲ್ವಮ್ಮ? ಅಯ್ಯೋ, ಇಷ್ಟು ದಿನ ನಮ್ಮ ಅತ್ತೆ ನನ್ನ ಹಿಂಸೆ ಮಾಡ್ಲಿಕ್ಕೇನೆ ಈ ಪೂಜೆಗಳನ್ನ ಮಾಡಿಸ್ತಿದ್ದಾರೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಈ ಪೂಜೆಯಿಂದ ಇಷ್ಟು ದೊಡ್ಡ ಕತೆ ಇದೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇನ್ ಮುಂದೆ ಈ ಪೂಜೆಗಳಲ್ಲಿ ನಾನ್ ವೆಜ್ ತಿನ್ಬೇಕು ಅಂತ ಹಠ ಮಾಡಲ್ಲ. ಹೀಗೆ ಅಂದಿನಿಂದ ಕೀರ್ತಿ ಶ್ರಾವಣ ಮಾಸದಲ್ಲಿ ಸಕಲ ಐಶ್ವರ್ಯವನ್ನು ಪಡೆಯಲು ಶ್ರೀ ವರಮಹಾಲಕ್ಷ್ಮಿಗೆ ಪೂಜೆ ಮಾಡಿ ಎಲ್ಲ ರೀತಿಯ ಐಶ್ವರ್ಯಗಳನ್ನು ಪಡೆದ್ಲು.